ಹಾಂ ಹಾಂ ಹತ್ತಿದ Train ಇಳ್ದ ಈಗ ಕೆಂಗೇರಿ ಒಳಗೆ ಇಳ್ದ ಈಗ ಹತ್ತಿಗುಪ್ಪೆ ಕಡೆ ಹೊಂಟಾನಿ. ರಾಮನಗರದಾಗ ವೇಟ್ ಮಾಡತ್ತೇನೆ ನಾ ಒಬ್ಬನ, ಇನ್ನಾರು Train ಬರ್ವಾತದ. ಹಾಯ್ ಗಾಯ್ಸ್, ಇವತ್ತಿನ ಒಂದು Vlog ಸ್ಟಾರ್ಟ್ ಮಾಡತ್ತಾನೆ ಕಿತ್ತೂರೊಳಗೆ. ಈಗ ಕಿತ್ತೂರಿಂದ ಮತ್ತು ಧಾರವಾಡಕ್ಕೆ ಹೋಗ್ಬೇಕು. ಧಾರವಾಡಕ್ಕೆ ಹೋಗ್ತೇನೆ. ಮತ್ತು ನಿಮಗೆ ನಿಮ್ಗೆ ಅನಿಸ್ಬೋದು ಇವೇನು ಬರೀ ಹೇಳಿದ್ದಾನೆ ಹೇಳ್ತಾನೋ, ಮಾಡಿದ್ದಾನೆ ಮಾಡ್ತಾನೆ, ತೋರಿಸಿದ್ದಾನೆ ತೋರಿಸ್ತಾನೆ. ಬಟ್ ಏನು ನನ್ನ ಜೀವನದಾಗ ನನ್ನ ಲೈಫ್ ಒಳಗೆ ನಾ ಡೈಲಿ ಏನು ಮಾಡ್ತಾನ ಅನ್ನೋದನ್ನ ನಾ ತೋರಿಸ್ಬೇಕಾಕತಿ. ಸುಳ್ಳ ನಾಟಕೀಯವಾಗಿ ಏನು ತೋರ್ಸಕ್ಕೆ ಬರೋದಿಲ್ಲ. ಅದಕ್ಕೆ ಈಗ Kittur ಹೊಂಟೇನಿ. Kittur ಕಿತ್ತೂರಾಗ ಅದೇನಿ, ಇಲ್ಲಿಂದ ಧಾರವಾಡಕ್ಕೆ ಹೋಗ್ಬೇಕು. ಬರ್ರಿ. ಧಾರವಾಡಕ್ಕೆ ಬಂದ ತೆಳಗೆ ಹೊಂಟೇವಿ, ಹೋಗೋಣ ಬರ್ರಿ. ಅಲ್ಲ, ನಾ ಲಾಗರ ಹೆಂಗ್ ಮಾಡ್ಲಿ, ನೀವು ಹಿಂಗೆ ಬೇದಾಳಕ.
ಈ ಮ್ಯೂಟ್ ಹಾಕು. ಅಣ್ಣ ಅಣ್ಣ ಝೂಮ್ ಮಾಡು.
ವ್ಲಾಗ್ದಾಗ ಹಾಯ್ ಫ್ರೆಂಡ್ಸ್ ಬೇಡ ಹವಾ ಆಕತ್ತದ ಮತ್ತೆ ಒಂದ್ ಸ್ವ್ಯಾಗ್ ಹೇಳಿ.
ಒಂದೇನ್ ಸ್ವಾಗರ ಹೇಳಿ ನಿಂಗ. ಯೋ ಮಾಡಿ.
ಅವ್ ಅವ್ ಅವ ಅಣ್ಣ ಏನಾಗ್ತಾನೆ ಹೇಳು? ಈ ತರ ಹಿಂಸೆ ಕೊಟ್ರೆ ಯಾರ್ ಸದ್ ಬದುಕ್ತಾರೆ?
ತೋರಪ್ಪ.
ಹೋದಂತ ಇಲ್ಲೇ ಗೌಡ್ಯಾನ. ನೀವು ಎರಡು ರೂಪಾಯಿ ಉಳ್ದೆ ನಮ್ಮ ನಿಮ್ಮ ಕಡೆ
ಮಣ್ಣಿ.
ಮೊನ್ನೆ ಮೂರ್ ಚಾ ತಗೊಂಡು ಎರಡು ರೂಪಾಯಿ ಹಂಗೆ ಬಿಟ್ಟು ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತಗೊಂಡು ಈಗೇನು ಕೊಡ್ಲಿ ನಾ ವಾಪಸ್ ಹಂಗೆ ನೀವು ಎದಕ್ಕೆ ಕಾಡಾಕ್ತೀರ ಅಂತ ಕೈ ಕರೆ ತಕೊಂಬರ್ತಿದ್ ನಾನು.
ಚಲೋ ಮಾಡ್ಬಿಡ್ರಪ್ಪ.
ಇದ್ರೋಗದಣ್ಣ, ಇದ್ರೋಗದನಿ, ಮತ್ತೆ ಅದ್ರೋಗದನ್ಲೆ, ಮತ್ತೆ ಇದ್ರೋಗದನಿ.
ಮೈಸೂರೊಳಗದಿರ್ಲ
ಅದ ಯಾಡ್ ಬರತ್ತಾವಲ್ಲಿ ಸಚ್ಚ.
ಬರತಾವ ಎಲ್ಲಕ್ಕೂ.
ಹ್ಮ್.
ಇಲ್ಲ ಬಸ್ಸ ಬರತ್ತಲ್ಲ ಗೌಡ್ಯಾಗ.
ನಾ ತೋರಿಸ್ತೇನೆ.
ನಾವು ನಂದ್ ಲೇಟ್ ಆಗತ್ ಮಾತಲ್ಲಿ.
ಎಲ್ಲಿ ಲೇಟ್ ಆಗತ್ಲೆ? ನಾ ಕರ್ಕೊಂಡ್ ಬಾ ಬಾ ಬಾ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಫ್ರೆಂಡ್ಸ್, ಮತ್ತು ಧಾರವಾಡದಿಂದ ಬರ್ಬೇಕಾರ ಬಸ್ಗಳು ಫುಲ್ ರಶ್ ಇದ್ದು, ಮತ್ತು ಟ್ರೈನಿಗೆ ಹೋಗ್ಬೇಕಂತಂದ್ರೆ ಟ್ರೈನು ಫುಲ್ ರಶ್ ಇತ್ತು. ಲಾಸ್ಟ್ ಟೈಮ್ದಾಗ ಬುಕ್ ಮಾಡ್ಬೇಕಂದ್ರೆ ಅದು ಸಿಗಲಿಲ್ಲ ಯಾವುವು. ಅದಕ್ಕೆ ಮತ್ತು ಯಾವಾರ ಟ್ರಾವೆಲ್ಸ್ ನೋಡ್ಬೇಕಂದು ಟ್ರಾವೆಲ್ಸನ್ನು ಎಲ್ಲ ಬುಕ್ ಆಗಿದ್ದು, ಯಾವೂ ಸಿಗಲಿಲ್ಲ. ಲಾಸ್ಟಕ್ಕೆ ಗೌರ್ಮೆಂಟ್ ಬಸ್ ಒಳಗೆ ಬರಾಕತ್ತು. ಗೌರ್ಮೆಂಟ್ ಬಸ್ ಒಳಗೆ ಎಲ್ಲಿ ಹೊಂಟು ಅಂತಂದ್ರೆ ಧಾರವಾಡದಿಂದ ಡೈರೆಕ್ಟ್ Bengaluru. ಫಸ್ಟ್ ಟೈಮ್ ಗೌರ್ಮೆಂಟ್ ಬಸ್ನ್ಯಾಗ ಹತ್ತಿದ್ದು Bengaluru ಗೆ ಹೋಗ್ಬೇಕಾರ. ಅಲ್ಲಿ ನಡಕ ಒಂದು ಕಡೆ ಊಟ ಮಾಡಕ್ಕೆ ತರಿಬಿದಾರು, ಹೆಂಗೈತೆ ಅಂತೇಳಿ ಗೊತ್ತಿಲ್ಲ. ಚಳಿಗೇರಿ ಅಂತ, ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲಾ. ಹೌದಲ್ಲ? ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲೆ ಅಲ್ಲ?
ಹ್ಮ್, ಚಳಗೇರಿ.
ಹ್ಞೂ ಇಲ್ಲಿ ಬಂದೇವು ಊಟ ಮಾಡಿ. ಎಷ್ಟು ಎಷ್ಟು ದೊಡ್ಡದಾವಲ್ಲಿ ಇವ್ ರೊಟ್ಟಿ ಏನದ?
ಏನ್ ಐತೆ ಇಲ್ಲ ಹಾಕೋ ಸಜ್ಜ.
ಸಾಂಪ್ರದಾಯಿನಿ ಎರಡ್ ಎಗ್ ಅಲ್ಲೇ, ಎರಡ್ ಎಗ್.
ಆ ಕಡೆ ಒಂದ್, ಈ ಕಡೆ ಒಂದ. ಹ್ಮ್. ಕರ್ನಾಟಕ ಬಿಡ್ಲ.
Hi, good morning. ಇವಾಗ ನಾವು ಬಂದು ಧಾರವಾಡದಿಂದ ಇದ್ದ ಗೌರ್ಮೆಂಟ್ ಬಸ್ಸಿಗೆ ಹತ್ಬಾರ್ದು ಹತ್ತೆ ಬುದ್ಧಿ ಬಂದು ಹೋತು. ಈಗ ಬಂದ ಎಲ್ಲಿ ಇಳ್ದು ಅಂದ್ರೆ ಮೆಜೆಸ್ಟಿಕ್ ಸ್ಟಾ ಮೆಜೆಸ್ಟಿಕ್ ಒಳಗೆ ಇಳ್ದ. ಮೆಜೆಸ್ಟಿಕ್ಕಿಂದ ಇಲ್ಲಿ ಸ್ಯಾಟಲೈಟ್ಗೆ ಬಂದು ಸ್ಯಾಟಲೈಟ್ದಿಂದ ಮಂಡ್ಯಕ್ಕೆ ಹೋಗ್ಬೇಕು. ಈಗ ಆಗೈತಿ ಟೈಮ್ ಐದು ಎಂಟ. ಇಲ್ಲಿ ರೊಕ್ಕ ತಗ್ಸಕ್ಕೆ ಬಂದಿದ್ವಿ ಎ ಟಿ ಎಮ್ದಾಗ. ಇನ್ನೂ ಗಾಡಿ ಬಂದಿಲ್ಲ, ಬಸ್ ಬಂದಿಂದ ಹೋಗ್ಬೇಕು. ನೋಡೋಣ ಬರ್ರಿ, ಮುಂದೆ ಏನಾಕತ್ತಂತ ತೋರಿಸ್ತಾನೆ ನಾನು ನಿಮ್ಗೆ. ಬಾಯ್.
ಅಯ್ಯೋ, ಏನ್ ಮಾಡಕತ್ತಿ ಹೋದ್ರ ಬಾ.
Hi friends, vlog start ಮಾಡತ್ತೀನಿ ಮೂರುವರೆಗೆ. ಯಾಕಂತಂದ್ರೆ ಬೆಳಗಿಂದ ಫೋನ್ಯಾಗ ಚಾರ್ಜರ್ ಹಾಕಿಲ್ಲ, ಮತ್ತು ಎಕ್ಸಾಮು ಇತ್ತು. ಎಕ್ಸಾಮ್ ಮುಗಿಸಿ ಈಗ ಹೊರಗೆ ಬನ್ನಿ. ಹೊರಗೆ ಬಂದು ಊಟ ಅದು ಮಾಡ್ಕೊಂಡು ಇಲ್ಲೇ ರಾಮನಗರ ರೈಲ್ವೆ ಸ್ಟೇಷನ್ದಾಗ ಅದನಿ. ಇಲ್ಲಿಂದ ಡೈರೆಕ್ಟ್ ಧಾರವಾಡ ಇಲ್ಲ ಬೆಳಗಾವಿ Train ಹತ್ಬೇಕು. ನೋಡೋಣ ಯಾವ್ದು ಬರ್ತೈತೆ ಅಂತೇಳಿ. ರೈಲ್ವೆ ಸ್ಟೇಷನ್ ತೋರಿಸ್ತಾನೆ ನೋಡ್ರಿ ನಿಮ್ಗೆ ಹೆಂಗೈತೆ ಅಂತೇಳಿ. ಮೂರು ಗಂಟೆದಾಗಿಂದ ವೇಟ್ ಮಾಡತ್ತೇವಿ ಇಲ್ಲೇ ರಾಮನಗರದಾಗ. ವೇಟ್ ಮಾಡತ್ತೇನೆ ನಾ ಒಬ್ಬನ, ಇನ್ನಾರು Train ಬರ್ವಾತದು. ಯಾವಾಗ ಬರ್ತೈತೋ ಏನೋ. ಐದು ಗಂಟೆ ಅಂದರು, ಫಸ್ಟ್ ನಾಲ್ಕೂವರೆ ಅಂದಂದ್ರು, ಆಮ್ಯಾಗ ಐದು ಅಂದರು, ಈಗ ಐದೂವರೆ ಅನ್ನತ್ತಾರು. ಏನಾಗ್ತೈತೋ. ಒಂದು ಮೂರು ಗಂಟೆಯಿಂದ ಮೂರರಿಂದ ನಾಲ್ಕು, ನಾಲ್ಕರಿಂದ ಐದು, ಐದರಿಂದ ಆರು, ಮೂರು ತಾಸು ಆತು ನಾ ಇಲ್ಲಿ ವೇಟ್ ಮಾಡಕತ್ತ. ನೋಡೋಣ ಯಾವಾಗ ಬಸ್ ಬರ್ತೈತಂತ. ನೋಡೋಣ ಯಾವಾಗ Train ಬರ್ತೈತಂತೆ, ಬಸ್ ಅಲ್ಲ. ಹೋಗೋದು ಹೆಂಗೆ ಆಯ್ತೈತೆ ನನಗೆ ಈಗ ತಿರುಗಾಡಿ ಗದ್ದಲೈತಿ. ಈ ಸೈಡಿಂದ ನೋಡ್ರಿ ಇಲ್ಲಿ ಈ ಪೈತಿ ಗದ್ದಲ, ಇಲ್ಲಿ ಈ ಪೈತಿ ಗದ್ದಲ, ಸಿಕ್ಕಾಪಟ್ಟಿ ಗದ್ದಲೈತಿ. ಹೆಂಗೆ ಹೋಗೋದು ಈ ಟ್ರ್ಯಾಕ್ ಗುದ್ದಾಡಿ. ಅದ್ರಾಗ ಇಬ್ರು ನಮ್ಮ ಹುಲಿಗಳು ಅದಾವು, ಅವು ಸಿಕ್ಕೊಂಡವು. ಅವ್ರ ಸಂಬಂಧ ನಾ ಇಲ್ಲಿ ವೇಟ್ ಮಾಡತ್ತೇನೆ. ನೋಡೋಣ. ಹತ್ತಿದ Train ಇಳ್ದ ಈಗ ಕೆಂಗೇರಿ ಒಳಗೆ ಇಳ್ದು ಈಗ ಹತ್ತಿಗುಪ್ಪೆ ಕಡೆ ಹೊಂಟಾನಿ. ಯಾಕಂದ್ರೆ ಆ ಪತಿ ರಶ್ ಇತ್ತು. ನಿಮಗೊಂದು ವಿಡಿಯೋ ತೋರಿಸಿ ತೋರಿಸಿನಲ್ಲ ಅವಾಗ ಅಲ್ಲಿ ಬಾಗಲ್ಕ್ ನಿಂತೀನಿ ನಾನು, ನಿಲ್ಲಾಕ ಜಾಗ ಇರಲಿಲ್ಲ. ಹಿಂಗಾಗಿ ಸುಮ್ಮ ಹತ್ತಿದ್ದ Train ಇಳ್ದ ನಾಳೆ ಹೋದ್ರ ಆತಂತ ವಿಚಾರ ಮಾಡೀನಿ ನಾನು. ಸುಮ್ಮ ಅದು ರೊಕ್ಕ ವೇಸ್ಟ್ ಆದ. ನಾನು ಸೆಕೆಂಡ್ ಕ್ಲಾಸ್ ಮಾಡ್ತಿದ್ದೆ. ಸೆಕೆಂಡ್ ಕ್ಲಾಸ್ ಸಮೇತ ಅದು ಜನರಲ್ ಬೋಗಿ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ತಡಿ ಮೊದಲು ಮನೆಗೆ ಹೋಗ್ಕಣ, ಆಮ್ಯಾಗ ಸಿಗ್ತಾನೆ.
ಈಗ ಮೆಟ್ರೋದಿಂದ ಬಂದು ಇಳ್ದ ನಮ್ಮ ಅಣ್ಣಗಳ ರೂಮ್ ಕಡೆ ಹೊಂಟೇನಿ. ಅಲ್ಲಿ ಹೋಗಿ ಸಿಗ್ತಾನೆ ನಿಮ್ಗೆ. ಮುಂದೆ ಏನಾಗ್ತದಂತ ಗೊತ್ತಿಲ್ಲ. ಫುಲ್ ಟೈರ್ಡ್ ಆಗೈತಿ. ನಿನ್ನೆನೂ ನೈಟ್ ನಿದ್ದಿಲ್ಲ. ಇವತ್ತು ಮತ್ತೆ ಏನಾರ ಗುದ್ದಾಡ್ಕೊಂತ ಆ ಟ್ರೈನ್ಯಾಗ ಹೋಗಿದ್ದೆ ಅಂದ್ರ ಕೆಲಸ ಕೆಡ್ತಿತ್ತು. ಹಾ
ನಂದು ಮೈನ್ ಎಕ್ಸಾಮ್ ಇದ್ದಾಗ ರಾತ್ರಿ ಬಂದಿದ್ದಾವ ಹಬ್ಬದ ದಿನ.
ಹಾ
ಕೇಕ್ ಕಟ್ ಮಾಡೋದ್ರು ನಂಗೆ ಬೆಳಗ್ಗೆ ಜಲ್ದಿ ಬರ್ಬೇಕಾಗಿತ್ತ.
ಹಾ ಹಾ
ಗಾಡಿ ಲೇಟ್ ಹೋಗಾನೆ ಏಟಾಗಿತ್ತ, ಹಂಗ ಹೋಗ್ಬೇಕು ಊರಿಗೆ ಹೋಗಿದ್ದ.
ಈಗ ರೂಮಿಗೆ ಬಂದ ಊಟದು ಮಾಡಿ ಇಲ್ಲೇ ಉಳುನಿ. ಮತ್ತು ನಾ ಡೈಲಿ ನನ್ನ ಲೈಫ್ ಒಳಗೆ ಏನಾಗ್ತೈತೆ ಅನ್ನೋದು ತೋರಿಸ್ಬೇಕಂತೇಳಿ ಅದ ಪ್ಲ್ಯಾನ್ ಮಾಡ್ಕೊಂಡು ಅದನಿ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಮುಂದಿನ ಸಿಗ್ತೀನಿ. ಬಾಯ್.